ಎಲ್ಲರಿಗೂ ನಮಸ್ಕಾರಗಳು ಇಂದಿನ ವಿಡಿಯೋದಲ್ಲಿ ನಾವು ನಾಲ್ಕನೇ ತರಗತಿಯ ಕನ್ನಡ ವಿಷಯದ ಭಾಗ ಎರಡರಲ್ಲಿನ ಒಂಬತ್ತನೇ ಗದ್ಯವಾದ ಮಹಿಳಾ ದಿನಾಚರಣೆ ಎಂಬ ಗದ್ಯದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ ಗಮನಿಸಿ ಮುಖ್ಯ ಪ್ರಶ್ನೆ ಅ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆ ಮೊದಲ ಪ್ರಶ್ನೆ ಮಕ್ಕಳು ಯಾರ ಭಾವಚಿತ್ರಗಳನ್ನು ಸಿಂಗರಿಸಿದ್ದರು ಉತ್ತರ ಮಕ್ಕಳು ರಾಷ್ಟ್ರಕ್ಕಾಗಿ ದುಡಿದ ಅನೇಕ ಮಹಿಳೆಯರ ಭಾವಚಿತ್ರಗಳನ್ನು ಸಿಂಗರಿಸಿದ್ದರು ಪ್ರಶ್ನೆ ಎರಡು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಎಂದು ಆಚರಿಸಲಾಗುತ್ತದೆ ಉತ್ತರ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಪ್ರತಿ ವರ್ಷ ಮಾರ್ಚ್ ಎಂಟರಂದು ಆಚರಿಸಲಾಗುತ್ತದೆ ಪ್ರಶ್ನೆ ಮೂರು ಸಾವಿತ್ರಿಬಾಯಿ ಫುಲೆಯವರು ಯಾವ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ ಉತ್ತರ ಸಾವಿತ್ರಿಬಾಯಿ ಫುಲೆಯವರು ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ ಪ್ರಶ್ನೆ ನಾಲ್ಕು ಕಲ್ಪನಾ ಚಾವ್ಲಾರವರು ಅವರು ಯಾವ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ ಉತ್ತರ ಕಲ್ಪನಾ ಚಾವ್ಲಾರವರು ಅವರು ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ ಮುಖ್ಯ ಪ್ರಶ್ನೆ ಆ ವಾಕ್ಯಗಳನ್ನು ಗಮನಿಸಿ ಸರಿ ಅಥವಾ ತಪ್ಪು ಗುರುತಿಸು ತಪ್ಪಿದ್ದರೆ ಸರಿಪಡಿಸಿ ಬರೇ ಅಂತ ಇದೆ ಮಕ್ಕಳೇ ಈ ವಾಕ್ಯವನ್ನ ಓದಬೇಕು ಮಕ್ಕಳೇ ವಾಕ್ಯ ತಪ್ಪಿದ್ರೆ ನೀವು ಸರಿಪಡಿಸಿ ಬರೀಬೇಕು ಗಮನಿಸಿ ಮೊದಲ ವಾಕ್ಯ ಮಕ್ಕಳೆಲ್ಲರೂ ಬಹಳ ಸಡಗರ ಸಂಭ್ರಮದಿಂದ ತೇಲಾಡುತ್ತಿದ್ದರು ಈ ಹೇಳಿಕೆ ತಪ್ಪಾಗಿದೆ ಮಕ್ಕಳೇ ಸರಿಯಾದ ವಾಕ್ಯ ಮಕ್ಕಳೆಲ್ಲರೂ ಬಹಳ ಸಡಗರ ಸಂಭ್ರಮದಿಂದ ಓಡಾಡುತ್ತಿದ್ದರು ಎರಡನೆಯ ವಾಕ್ಯ ಪುರುಷರ ಭಾವಚಿತ್ರಗಳಿಗೆ ಹೂಮಾಲೆ ಹಾಕಿ ಸಿಂಗರಿಸಿದರು ಈ ಹೇಳಿಕೆ ತಪ್ಪಾಗಿದೆ ಸರಿಯಾದ ವಾಕ್ಯ ಮಹಿಳೆಯರ ಭಾವಚಿತ್ರಗಳಿಗೆ ಹೂಮಾಲೆ ಹಾಕಿ ಸಿಂಗರಿಸಿದರು ಮೂರನೆಯ ಹೇಳಿಕೆ ಮಕ್ಕಳೆಲ್ಲರೂ ಶಾಲಾ ಕೊಠಡಿಗೆ ಹೋಗಿ ಕುಳಿತರು ಈ ಹೇಳಿಕೆ ತಪ್ಪಾಗಿದೆ ಮಕ್ಕಳೆಲ್ಲರೂ ಶಾಲಾ ಕಾರ್ಯಕ್ರಮ ನಡೆಯುವ ಸ್ಥಳಕ್ಕೆ ಹೋಗಿ ಕುಳಿತರು ನಾಲ್ಕನೆಯ ಹೇಳಿಕೆ ಮೇರಿ ಕೋಮ್ ಸಂಗೀತ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ ಈ ಹೇಳಿಕೆಯೂ ಸಹ ತಪ್ಪಾಗಿದೆ ಮೇರಿ ಕೋಮ್ ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ ಮುಖ್ಯ ಪ್ರಶ್ನೆ ಇ ಕೊಟ್ಟಿರುವ ಪದ ಗಮನಿಸಿ ವಿರುದ್ಧಾರ್ಥಕ ಪದ ಬರೆ ಸಮಾನತೆ ಅಸಮಾನತೆ ಸ್ವಾತಂತ್ರ್ಯ ಪರಾತಂತ್ರ್ಯ ಹಿಂದೆ ಮುಂದೆ ಮುಕ್ತಾಯ ಪ್ರಾರಂಭ ನಂತರ ಭಾಷಾ ಚಟುವಟಿಕೆಯನ್ನು ಗಮನಿಸಿ ಮಕ್ಕಳೇ ಮುಖ್ಯ ಪ್ರಶ್ನೆ ಅ ಕೊಟ್ಟಿರುವ ಪದಗಳಿಗೆ ಸ್ತ್ರೀ ರೂಪ ಬರೆ ವಿದ್ಯಾರ್ಥಿ ವಿದ್ಯಾರ್ಥಿನಿ ಗಂಡು ಹೆಣ್ಣು ಅಧ್ಯಕ್ಷ ಅಧ್ಯಕ್ಷಿಣಿ ಸಾಧಕ ಸಾಧಕಿ ಮುಖ್ಯ ಪ್ರಶ್ನೆ ಆ ಮಾದರಿಯಂತೆ ಬರೆ ಮಾದರಿ ಕೊಟ್ಟಿದರ ಗಮನಿಸಿ ಮಕ್ಕಳೇ ಮರ ಮರಗಳು ಅದೇ ರೀತಿ ಅಂಗಡಿ ಅಂಗಡಿಗಳು ಚಿತ್ರ ಚಿತ್ರಗಳು ಶಾಲೆ ಶಾಲೆಗಳು ಪ್ರಜೆ ಪ್ರಜೆಗಳು ಮುಖ್ಯ ಪ್ರಶ್ನೆ ಈ ಗುಂಪಿಗೆ ಸೇರದ ಪದ ಗುರುತಿಸಿ ಬರೆ ಮೊದಲ ಪ್ರಶ್ನೆ ಮಹಿಳೆ ಹೆಣ್ಣು ಹೆಂಗಸು ಇಳೆ ಇಲ್ಲಿ ಗುಂಪಿಗೆ ಸೇರದ ಪದ ಇಳೆ ನಂತರ ಎರಡನೆಯ ಪ್ರಶ್ನೆ ಆಸನ ಪೀಠ ಗದ್ದುಗೆ ಕಿರೀಟ ಗುಂಪಿಗೆ ಸೇರದ ಪದ ಕಿರೀಟ ನಂತರ ಮೂರನೆಯ ಪ್ರಶ್ನೆ ಸಂಚಿ ಹೊನ್ನಮ್ಮ ಬೆಳವಡಿ ಮಲ್ಲಮ್ಮ ಒನಕೆ ಓಬವ್ವ ರಾಣಿ ಚನ್ನಮ್ಮ ಇಲ್ಲಿ ಗುಂಪಿಗೆ ಸೇರದ ಪದ ಸಂಚಿ ಹೊನ್ನಮ್ಮ ನಾಲ್ಕನೆಯ ಪ್ರಶ್ನೆ ಸಾಧನೆ ಯಶಸ್ಸು ಸಿದ್ಧಿ ಹೋರಾಟ ಗುಂಪಿಗೆ ಸೇರದ ಪದ ಹೋರಾಟ ನಂತರ ಬಳಕೆ ಚಟುವಟಿಕೆ ಪ್ರಶ್ನೆ ನಿಮ್ಮ ಶಾಲೆಯಲ್ಲಿ ನಡೆಯುವ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮದ ಪಟ್ಟಿ ಸಿದ್ಧಪಡಿಸು ಮೊದಲು ವೇದಿಕೆಯನ್ನು ಸಿದ್ಧಪಡಿಸುವುದು ವೇದಿಕೆಗೆ ಗಣ್ಯ ವ್ಯಕ್ತಿಗಳನ್ನು ಸ್ವಾಗತಿಸುವುದು ಸ್ವಾತಂತ್ರ್ಯ ಹೋರಾಟಗಾರರ ಭಾವಚಿತ್ರಗಳಿಗೆ ಪೂಜಿಸುವುದು ಧ್ವಜಾರೋಹಣ ಮಾಡುವುದು ಸ್ವಾಗತ ಭಾಷಣ ಮುಖ್ಯ ಅತಿಥಿಗಳು ಹಾಗೂ ಮುಖ್ಯೋಪಾಧ್ಯಾಯರ ಭಾಷಣ ನಂತರ ಸಿಹಿ ಹಂಚುವುದು ಹಾಗಾದರೆ ಮಕ್ಕಳೇ ಈ ಗದ್ಯದಲ್ಲಿ ಬರ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಲಭಿಸಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ ಧನ್ಯವಾದಗಳು ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಪ್ರೋತ್ಸಾಹಿಸಿ